ವಿಶ್ವಜ್ಞಾನಿ ಸಂವಿಧಾನ ನಿರ್ಮಾತ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಶೋಷಿತ ಸಮುದಾಯಗಳ ಐಕ್ಯತಾ ದಿನ ಹಾಗೂ ಸಂಗೀತ ನುಡಿನಮನ ಕಾರ್ಯಕ್ರಮವನ್ನು ಬೀದರ್ನ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಬಳಿ ಹಮ್ಮಿಕೊಳ್ಳಲಾಯಿತು. ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಹ ಸಂಚಾಲಕರು ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅನಿಲ್ ಕುಮಾರ್ ಬೆಲ್ದಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಲೋಕಸಭೆ ಸದಸ್ಯರಾದ ಸಾಗರ ಖಂಡ್ರೆ ಅವರು, ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವರಾದ ರಹೀಂ ಖಾನ್, ಬೀದರ್ನ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಎಂಜಿ ಮೂಳೆ ವಿಧಾನ ಪರಿಷತ್ ಸದಸ್ಯರು, ಜೊತೆಗೆ ಮಾಜಿ ಸಚಿವರಾದ ಬಂಡೆಪ್ಪ ಕಾಶೆಂಪುರೆ ಹಾಗೂ ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಬೆಂಗಳೂರಿನ ಅಧ್ಯಕ್ಷರಾದ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಬಂತೆ ಧಮ್ಮಪಾಲ್ ಮತ್ತು ಬಿಕ್ಕು ಸಂಘದವರು ವಹಿಸಿದರು. ವೇದಿಕೆಯ ಮೇಲೆ ಬಸವರಾಜ ಮಾಳಗಿ ಸಂಚಾಲಕರು, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಬೆಂಗಳೂರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಬೆಂಗಳೂರಿನ ಸಂಚಾಲಕರಾದ ಬಸವರಾಜ ಮಾಳಿಗೆ, ರಮೇಶ್ ಡಾಕುಳಗಿ ರಾಜ್ಯ ಸಂಘಟನಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಜಾನ್ ವೆಸ್ಲಿ ಉಪಾಧ್ಯಕ್ಷರು ಕೆಪಿಸಿಸಿ ಬೆಂಗಳೂರು, ಡಾಕ್ಟರ್ ಕಾಶಿನಾಥ ಚಲುವ ಅಧ್ಯಕ್ಷರು ಜ್ಞಾನ ಉದಯ ಶಿಕ್ಷಣ ಸಂಸ್ಥೆ ಬೀದರ್, ಗೋವರ್ಧನ್ ರಾಠೋಡ್ ಅಧ್ಯಕ್ಷರು ಬಂಜಾರ ಸಮಾಜ ಬೀದರ್, ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಲಿಂಗಾಯತ ಯುವ ಮುಖಂಡರು, ಏಕ್ತಾ ಫೌಂಡೇಶನ್ ಅಧ್ಯಕ್ಷರಾದ ರವೀಂದ್ರ ಸ್ವಾಮಿ, ಜೊತೆಗೆ ಶ್ರೀಪತರಾವ್ ದಿನ್ನೆ, ಅಂಬದಾಸ್ ಗಾಯಕ್ವಾಡ, ಬಕ್ಕಪ್ಪ ದಂಡಿನ್, ರಾಜ್ಕುಮಾರ್ ಬನ್ನೆ, ರಮೇಶ್ ಕಟ್ಟಿ ತೂಗಾಂವ್, ಶಿವಕುಮಾರ್ ನೀಲ್ಕಟ್ಟಿ, ರಾಜಪ್ಪ ಗುನ್ನಳ್ಳಿ, ರಮೇಶ್ ಪಾಸ್ವಾನ್, ಸಾಯಿ ಶಿಂದೆ, ಮಾರುತಿ ಬಿ ಕಂಟೆ, ಸೂರ್ಯಕಾಂತ್ ಸಾದುರೆ, ಸತೀಶ್ ಲಕ್ಕಿ, ತುಕಾರಾಂ ಚಿಮಕೋಡೆ, ರಾಕೇಶ್ ಕುರುಪ್ ಖೇಳ್ಗಿ, ಶಾಲಿವಾನ್ ಬಡಗೇರ್, ಅಶೋಕ್ ಮಾಳ್ಗೆ, ಬಾಬುರಾವ್ ಮಿಠಾರೆ, ರಮೇಶ್ ಮಂದಕ್ನಳ್ಳಿ, ಗೌತಮ ಪ್ರಸಾದ್, ಸಂಜುಕುಮಾರ್ ಮೇತ್ರೆ, ಶಶಿಧರ್ ಭಾಸನ್, ನರ್ಸಿಂಗ್ ಸಾಮ್ರಾಟ್, ಗೌತಮ್ ಭೋಸ್ಲೆ, ಜೈಭೀಮ್ ಕುರುಬ್ ಖೇಳ್ಗಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಸ್ವಾಗತವನ್ನ ಬಾಬುರಾವ್ ಪಾಸ್ವಾನ್ ಅವರು ಮಾಡಿದರು. ನಿರೂಪಣೆ ಪ್ರದೀಪ್ ನಾಟೇಕರ್ ಅವರು ಮಾಡಿದರೆ ವಂದನಾರ್ಪಣೆಯನ್ನ ಸಂದೀಪ್ ಕಾಂಟೆ ಅವರು ನೆರವೇರಿಸಿದರು. ಜೊತೆಗೆ ಕಾರ್ಯಕ್ರಮದಲ್ಲಿ ಅಂತಿಮದಲ್ಲಿ ಆ, ಒಂದು ವಿವಿಧ ಭಜನಾ ತಂಡಗಳ ವತಿಯಿಂದ ಸಂಗೀತ ನುಡಿನಮನ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
बाबा उशीर वेळेत होतो दिवंगतरागी सृष्टियागी भारत सरकार प्रधान राष्ट्रपती. हवा विमानाजोडो, हवा विमानाजोडो, हवा गुबाराजोडो, भीम बाबा मनगिंदर.
ಬಾಂಬೈ ದಾದ್ರ ಬಾಂಬೈ ದಾದ್ರ ಚೌಪಟ ಚಂದ್ರ ಗೆಳಸಿದರಿ ಮೋಂಬತ್ತಿ ಊದ್ಬತ್ತಿ ಚಂದನ್ ಕರ ಆ ಬಾಬಾ ಆ ಮನೆ ಮನೆ ಅಂಬೇಡ್ಕರ ಮಾಡೋಟೆ ಹೋದರು.
ನುಡಿನಮನ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಸೋದರ ರಾಜಶೇಖರ್ ಶೇಡಂಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಮಾನ್ಯ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಬೇಕಾಗಿತ್ತು. ಅವರು ಎರಡು ದಿವಸದಿಂದ ಅನಾರೋಗ್ಯ ಕಾರಣದಿಂದ ಅವರಿಗೆ ಬರಲಿಲ್ಲ. ಅವರ ಪರವಾಗಿ ನಮ್ಮ ಲೋಕಸಭೆಯ ಸದಸ್ಯರು ರಾತ್ರಿಯಿಂದ ದಿಲ್ಲಿಯಿಂದ ಬಾಬಾ ಸಾಹೇಬರಿಗೆ ಗೌರವ ನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಸೋದರ ಸಾಗರ್ ಖಂಡ್ರೇಜಿ ಅವರೇ, ಇನ್ನೊಬ್ಬರು ಶಾಸಕರ ಮಿತ್ರರು, ಸದಾ ಸಮಾಜಮುಖಿ ಸೇವೆಯಲ್ಲಿ ಇರ್ತಕ್ಕಂತಹ ದಕ್ಷಿಣ ಕ್ಷೇತ್ರದ ಶಾಸಕರಂತ ಸನ್ಮಾನ್ಯ ಶ್ರೀ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳರವರೇ, ಮತ್ತು ಸದಾ ನಮ್ಮ ನಿರಂತರ ಬಾಬಾ ಸಾಹೇಬರ ಎಲ್ಲಾ ಕಾರ್ಯಕ್ರಮಗಳನ್ನು ತನ್ನನ್ನು ತಾನು ತೊಡಗಿಸಿಕೊಂಡಿರತಕ್ಕಂಥ ಮಾಜಿ ಸಚಿವರು ಸೋದರರು ಬಂಡೆಪ್ಪ ಕಾಶಂಪೂರ್ಜಿ ಅವರೇ, ಮತ್ತು ಕಳೆದ ನಾಲ್ಕು ದಶಕಗಳ ಹೆಚ್ಚಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡತಕ್ಕಂತಹ ದಲಿತ ಚಳವಳಿಯ ಇನ್ನೊಬ್ಬರು ಹಿರಿಯರು, ಹಿಂದುಳಿದ ವರ್ಗದ ನಾಯಕರು, ಗ್ಯಾರಂಟಿ ಯೋಜನೆ ಅಧ್ಯಕ್ಷರಂತ ಅಮೃತರಾವ್ ಚುಂಕೋಡ್ರವರೇ, ಗೋವರ್ಧನ್ ರಾಠೋಡ್ರವರೇ, ಅದಕ್ಕೆಲ್ಲ ಮಿಗಿಲಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶದಲ್ಲಿ ಹೆಣ್ಣಿಗೆ, ತಾಯಂದಿರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಟ್ಟಂತದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರೆಲ್ಲರ ಪ್ರತಿನಿಧಿಯಾಗಿ ಗೊತ್ತಾ ಸರ್ಕಾರ ನಮ್ಮ ಹಿಂದುಳಿದ ವರ್ಗದ ನಮ್ಮ ಸೋದರಿ ಮಾಲಾ ಬಿ ನಾರಾಯಣರಾವ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಕೋರುತ್ತಾ, ಮತ್ತೆ ಚೌಳಿಯ ಪಾಟೀಲ್ ರವರು, ಕಾಶಿನಾಥ್ ಚಲವಾಜಿ ಅವರು, ಬಸವರಾಜ್ ಮಾಳ್ಗೆ ಅವರು, ಇನ್ನುಳಿದ ಅನೇಕ ನಮ್ಮ ಇರ್ಷಾದ್ ಪೈಲ್ವಾನ್ ರವರು, ಇಲ್ಲಿ ಕೆಳಗಡೆ ಅನೇಕ ಹಿರಿಯ ಗಣ್ಯಮಾನ್ಯರು ಹೋಗ್ತಿತ್ತು, ಸಾಯಂಕಾಲಗಳು ಕಾರ್ಯಕ್ರಮ ಆಗ್ತಿವು. ಆದರೆ ನಾವು ಒಂಥರ ವಿಚಾರ ಮಾಡ್ತೀವಿ, ಎಲ್ಲಾ ದಲಿತ ಸಂಘಟನೆಗಳು ಸೇರ್ಕೊಂಡು, ಎಲ್ಲ ಮುಖಂಡರುಗಳು, ಭಾರತೀಯ ಭೀಮಸೇನೆ ಇರ್ಬೋದು, ಬೌದ್ಧ ಸಭಾ ಇರ್ಬೋದು, ನೌಕರ ಸಂಘದ ಇರ್ಬೋದು, ಎಲ್ಲರನ್ನ ಸೇರ್ಕೊಂಡು ನಾವು ಬೆಳಗ್ಗೆ ಒಂದು ನುಡಿ ನಮನ ಕಾರ್ಯಕ್ರಮ, ಬೆಳಗ್ಗೆ ನಾವು ಹತ್ತು ಗಂಟೆಗೆ ಅಂತ ಹೇಳಿದ್ದೇವೆ. ನಾವು ನಾವು ಹತ್ತು ಗಂಟೆಯಿಂದ ಬೆಳಗ್ಗೆ ನುಡಿ ನಮನ, ಸಂಗೀತ ನುಡಿ ನಮನ ಕಾರ್ಯಕ್ರಮ ಮತ್ತು ಬಾಬಾ ಸಾಹೇಬರ ಏನು ಈ ದೇಶಕ್ಕೆ, ರಾಷ್ಟ್ರಕ್ಕೆ ಏನ್ ಹೇಳಿದ್ರು ಸಂದೇಶ, ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಏನಿದೆ ಅದು ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಯಾರಿಗಾರ ರಿಸರ್ವೇಶನ್ ಸವಲತ್ತುಗಳು ಕೊಟ್ರಂದ್ರೆ ಅದು ಹಿಂದುಳಿದ ಸಮಾಜದವರಿಗೆ ಕೊಟ್ಟಿದ್ದಾರೆ ಬಂದು.
ಹಾಗಾಗಿ ನಾವು ಇವತ್ತ ಶೋಷಿತ ಸಮುದಾಯಗಳ ಒಂದು ಹಿಂದುಳಿದ ಸಮಾಜದ ವ್ಯಕ್ತಿಯನ್ನ ಒಬ್ಬ ಸಮಾಜ ಸೇವಿ ಡಾಕ್ಟರ್ ಶೇಡಂಕರ್ ಅವರನ್ನ ಈ ದಿನ ನಾವು ಅವರಿಗೆ ಈ ಸಮಾಜದ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ದಲಿತ ಚಳವಳಿ, ದಲಿತ ಸಂಘಟನೆ ಚಳವಳಿ ಇವತ್ತ ಇಡೀ ಎಲ್ಲಾ ಶೋಷಿತರನ್ನ, ಎಲ್ಲಾ ಹಿಂದುಳಿದವರನ್ನ, ಎಲ್ಲಾ ಧಾರ್ಮಿಕ ಅಲ್ಪಸಂಖ್ಯಾತರನ್ನ, ಈ ದೀನ ದಲಿತರು ಯಾರಿಗೆ ವಯಸ್ಸಿಲ್ಲ, ಯಾರಿಗೆ ಧ್ವನಿ ಇಲ್ಲ ಅಂತವರನ್ನ ಮುಂದೆ ತರ್ತಕ್ಕಂತಹ ಕೆಲಸ ಈಗ ಬೀದರ್ ಜಿಲ್ಲೆಯಲ್ಲಿ ವೇದಿಕೆ ಮೇಲೆ ಕುಂತಂತ ಎಲ್ಲಾ ದಲಿತ ಸಂಘಟನೆಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಬೀದರ್ ಜಿಲ್ಲೆಯ ದಲಿತ ಸಂಘಟನೆಯಲ್ಲಿ ಅದರ ಪ್ರಮುಖರಾಗಿ ಬಾಬು ಪಾಸ್ವಾನ್ ಇರ್ಬೋದು, ನಮ್ಮ ರಮೇಶ್ ಡಾಕುಳ್ಗಿ ಅವರು, ಅಂಬದಾಸ್ ಗಾಯಕ್ವಾಡ್ ಅವರು, ಇವತ್ತು ಬಾಬು ಮಿಠಾರೆ ಅವರು, ಶಾಲಿವಾನ್ರವರು, ಇವತ್ತು ಇಲ್ಲಿ ಅನೇಕ ನಮ್ಮ ಪ್ರದೀಪ್ ನಾಟಕರವರು, ನೀಲಿಕಟ್ಟಿ ಅವರು, ರಮೇಶ್ ಪಾಸ್ವಾನ್ ರವರು, ಆಮೇಲೆ ಈ ಕಡೆಯಿಂದ ಆ ಕಡೆ ಹೆಸರು ಹೇಳ್ಕೊತಾ ಹೋದ್ರೆ ಇವತ್ತು ಶ್ರೀಪತ್ರಾವ್ ದೀನಿಯರವರು, ಮಲ್ಲಿಕಾರ್ಜುನ್ ಮೊಳಕೇರಿ ಅವರು, ಗೌತಮ್ ಅವರು, ನಮ್ಮ ಇವತ್ತು ಈ ಶೋಷಿತ ಸಮುದಾಯಗಳ ಒಂದು ಧ್ವನಿಯಾಗಿ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡತಕ್ಕಂತಹ ಆ ಸಂವಿಧಾನದ ಸೌಲಭ್ಯಗಳನ್ನು ಕೊಟ್ಟಂತಹ ಏಕೈಕ ವ್ಯಕ್ತಿ ಅದು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂಧುಗಳೇ. ಹಾಗಾಗಿ ನಾವು ಇವತ್ತು ಈ ಶೋಷಿತರ ಐಕ್ಯತೆ ದಿನವನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ ಗೊತ್ತಾ. ಇದೇ ನಾವು ಬಾಬಾ ಸಾಹೇಬರಿಗೆ ನೀಡಬೇಕಾದಂತಹ ಗೌರವ ನಮನ. ಯಾಕೆಂದ್ರೆ ಬಾಬಾ ಸಾಹೇಬರ ಋಣಿಯಲ್ಲಿ ನಾವೆಲ್ಲ ಇದ್ದೀವಿ ಬಂಧುಗಳು. ಅವರ ಋಣಿಯನ್ನ, ಅವರ ಕೊಟ್ಟಂತಹ ಎಲ್ಲಾ ಕೊಡುಗೆಗಳನ್ನ ನಾವು ಆಧರಿಸಿ ನಾವು ಜೀವನ ಪರ್ಯಂತ ಇದ್ದರೂ ಸಹ ನಮಗೆ ನಾವು ಈ ಜೀವನ ಸಾಲಾಗಲ್ದು. ಹಾಗಾಗಿ ನಾವು ಇವತ್ತು ಏಕತೆಯನ್ನು ಪ್ರದರ್ಶಿಸಬೇಕಾಗಿದೆ. ಇವತ್ತು ದಲಿತ ಸಂಘಟನೆಗಳನ್ನ ಏಕತೆಯಿಂದ ನಾವು ಹಿಂದುಳಿದವರನ್ನ, ಬೇರೆ ಬೇರೆ ಕುಲದವರನ್ನ, ಬೇರೆ ಬೇರೆ ಜನಾಂಗದವರನ್ನ ಬಾಬಾ ಸಾಹೇಬರಿಗೆ ಕೆಲವು ಒಂದೇ ವ್ಯಕ್ತಿ ಒಂದೇ ಸಮುದಾಯ ಅಂತ ನಾವು ಕಟ್ಟಿ ಹಾಕೋದಲ್ಲ. ಬಾಬಾ ಸಾಹೇಬರು ಈ ದೇಶದ ನೂರ ನಲವತ್ತು ಕೋಟಿಯ ಮಹಾನಾಯಕ. ಹಾಗಾಗಿ ಇವತ್ತು ವಿಶ್ವದಲ್ಲಿ ಯಾರು ಕೊಂಡಾಡುತ್ತಾರೆ ಅಂದ್ರೆ, ಅರೆ ಭಾರತದಲ್ಲಿ ಯಾರಿದ್ದಾರೆ ಅಂದ್ರೆ ಭಾರತದಾಗ ಐಸಾ ಆದ್ಮಿ ಹೈ, ಐಸಾ ಹೀರಾ ಹೈ, ಐಸಾ ಸೂರಜ್ ಹೈ, वो है ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹಾಗಾಗಿ ನಾವಿವತ್ತು ಶೋಷಿತರ ಐಕ್ಯ ದಿನವನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ. ಹಾಗಾಗಿ ನಾವೆಲ್ಲ ಜಿಲ್ಲಾ ಆಡಳಿತಕ್ಕೆ, ನಮ್ಮ ಶಾಸಕ ಮಿತ್ರಗಳಿಗೆ, ಎಂ ಎಲ್ ಎಗಳಿಗೆ, ಮುಖಂಡರುಗಳಿಗೆ ನಾವು ಒಂದು ನುಡಿ ನಮನ ಕಾರ್ಯಕ್ರಮ ಯಾವ ತರ ದಿಲ್ಲಿಯಲ್ಲಿ ಪ್ರಧಾನಮಂತ್ರಿಯವರ ಇಂದಿರಾ ಗಾಂಧಿ ಅವ್ರದ್ದಾಗ್ತದೋ, ಮಹಾತ್ಮ ಗಾಂಧಿ ಅವ್ರದ್ದು ನುಡಿ ನಮನ ಕಾರ್ಯಕ್ರಮ ಆಗ್ತದೋ, ಆ ತರ ಒಂದು ಹೊಸ ಒಂದು ಚೈತನ್ಯವನ್ನ ನಮ್ಮೆಲ್ಲ ಯುವ ಮುಖಂಡರುಗಳು, ನಮ್ಮೆಲ್ಲ ದಲಿತ ಚಳವಳಿಯ ಹೋರಾಟಗಾರರು ಹೇಳಿದರು, ಅಲ್ಲಣ ನಾವು ಬಾಬಾ ಸಾಹೇಬರಿಗೆ ನಿಜವಾದ ನುಡಿ ನಮನವನ್ನ ಅವರ ವೇದಿಕೆ ಮುಖಾಂತರ ನಾವೆಲ್ಲಾ ಸಮುದಾಯದ ಒಟ್ಟಿಗೆ ಸೇರ್ಕೊಂಡು ನಾವು ಒಂದು ಸಂಗೀತ ನುಡಿ ನಮನ ಕಾರ್ಯಕ್ರಮ ಹೇಳ್ಕೊಂಡಾಗ ನಾವು ಕೆಲವೇ ಕೆಲವು ದಿನ ಹಿಂದೆಗಳೇ ಎಲ್ಲರನ್ನ ನಾವು ಬಹಿರಂಗವಾಗಿ ಆಹ್ವಾನ ನೀಡಿದ್ದೇವೆ. ನಾವೆಲ್ಲರನ್ನ ಪತ್ರಿಕೆ ಮುಖಾಂತರ, ಇವತ್ತು ಮನವಿಗಳ ಮುಖಾಂತರ ಎಲ್ಲ ಮುಖಂಡರುಗಳಿಗೆ ತಿಳಿಸಿದ್ದೇವೆ. ಹಾಗಾಗಿ ಇದೊಂದು ಹೊಸ ಪ್ರಯತ್ನ ಇದು ರಾಜ್ಯದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಈ ನುಡಿನಮನ ಸಂಗೀತದ ಕಾರ್ಯಕ್ರಮವನ್ನ ನಾವು ಶೋಷಿತರ ಸಮುದಾಯಗಳ ಐಕ್ಯತೆ ದಿನ ಜೊತೆ ಜೊತೆಯಲ್ಲಿ ಸಂಗೀತ ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಮೊದಲನೇ ಪ್ರಯತ್ನದಲ್ಲಿ ಬೀದರ್ನ ಸಮಸ್ತ ಎಲ್ಲಾ ಜನರು, ಎಲ್ಲಾ ನಾಗರಿಕರು, ಎಲ್ಲಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಬೌದ್ಧ ಸಂಘದ ಅಡಿಯಲ್ಲಿ, ಬಿಕ್ಕು ಸಂಘದ ನೇತೃತ್ವದಲ್ಲಿ, ದಲಿತ ಸಂಘಟನೆಗಳ ಒಂದು ಸಂಯುಕ್ತಾಶ್ರಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತೊಂದು ಅಚ್ಚುಕಟ್ಟಾಗಿ ಒಂದು ನೋಡಿದವರಿಗೆ ಅನಿಸ್ಬೇಕು, ಓ ಏನಾದ್ರೂ ಬಾಬಾ ಸಾಹೇಬ್ರು ಕನಸು ಕಂಡಿದ್ದರು ಬೌದ್ಧ ಭಾರತ ಮಾಡ್ತೇನೆ ಅಂತ ಹೇಳಿ. ಇವತ್ತ ಬೀದರ್ ಜಿಲ್ಲೆಯ ದಲಿತ ಚಳವಳಿಯ ನನ್ನ ಮುಖಂಡರು, ನನ್ನ ಸೋದರರು, ನಮ್ಮ ಹಿರಿಯರು ಎಲ್ಲರೂ ಕೈ ಜೋಡಿಸಿದ್ದಕ್ಕಾಗಿ ಇವತ್ತು ಒಂದು ನುಡಿನಮನ ಕಾರ್ಯಕ್ರಮ ಬಹಳ ಒಳ್ಳೆ ರೀತಿಯಿಂದ ನಾವು ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಬಂಧುಗಳೇ, ಇಲ್ಲಿ ಯಾರು ವ್ಯಕ್ತಿ ದೊಡ್ಡವರಲ್ಲ, ಬಾಬಾ ಸಾಹೇಬರ ಒಂದು ಹೆಸರು ಈ ನೀಲಿ ಜೆಂಡಾ ಇರುವವರಿಗೆ ಯಾವ ವ್ಯಕ್ತಿನೂ ಮುಂದೆ ಬರಕ್ ಸಾಧ್ಯ. ಎಲ್ಲರೂ ನಾವು ಅವರ ಜೆಂಡದ ಕೆಳಗೆ, ಆ ನೀಲಿ ಜೆಂಡದ ಕೆಳಗೆ ಬಾಬಾ ಸಾಹೇಬರ ವಿಚಾರಧಾರೆಯಲ್ಲಿ ನಾವೆಲ್ಲರೂ ಜೊತೆಯಲ್ಲಿ ಹೋಗೋಣ ಅಂತ ಹೇಳ್ಕೊಂಡು ನಾವು ಇವತ್ತ ಈ ದಲಿತ ಚಳವಳಿಯ ಮುಖಾಂತರ, ದಲಿತ ಸಂಘಟನೆಗಳ ಎಲ್ಲ ನೇತೃತ್ವದ ಮುಖಾಂತರ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾನು ಈ ವೇದಿಕೆ ಮುಖಾಂತರ ಜಿಲ್ಲೆಯ ಸಮಸ್ತ ಬಾಂಧವರಿಗೆ, ಎಲ್ಲಾ ವರ್ಗದವರಿಗೆ, ವಿಶೇಷವಾಗಿ ನನ್ನ ದಲಿತ ಅಣ್ಣತಮ್ಮರಿಗೆ ಒಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಾವು ಯಾರ ನಾವೆಲ್ಲರೂ ಸೇರಿಕೊಂಡು ಮಾಡ್ತಕ್ಕಂತಹ ಕಾರ್ಯಕ್ರಮ ಆಗಬೇಕಂತ ಹೇಳಿ ಬೆಳಗಿನಿಂದ ಈ ಒಂದು ಕಾರ್ಯಕ್ರಮ ನಡೀತದೆ ನೋಡಿ. ನಮ್ಮ ಸಂಗೀತ ನಮನ ಕಾರ್ಯಕ್ರಮ ಅತಿಥಿಗಳು ಸಹ ತಮ್ಮನ್ನು ಉದ್ದೇಶಿಸಿ ಮಾತಾಡುತ್ತಾರೆ. ನಾವೆಲ್ಲ ಜೀವನ ಪರ್ಯಂತ ಎರಡು ದಿವಸಗೋಸ್ಕರ ಕಾಯ್ತಾ ಇರ್ತೀವಿ. ಹದಿನಾಲ್ಕನೇ ಏಪ್ರಿಲ್ ಬಾಬಾ ಸಾಹೇಬರ ಹುಟ್ಟಿದ ದಿನ ಅಂದು ವಿಜೃಂಭಣೆಯಿಂದ ಇಡೀ ದೇಶ ಅಲ್ಲ ಜಗತ್ತಿನಲ್ಲಿ ಇವತ್ತು ಬಾಬಾ ಸಾಹೇಬರ ಜಯಂತಿ ಆಚರಣೆ ಆಗ್ತಾ ಇದೆ. ಅದೇ ರೀತಿ ಇಡೀ ಸಮಸ್ತ ಶೋಷಿತರ ಪಾಲಿಗೆ ಒಂದು ಕರಾಳ ದಿನ, ಒಂದು ಐಕ್ಯತೆ ಮಾಡಬೇಕಾದ್ರೆ ನಾವು ಬಾಬಾ ಸಾಹೇಬರ ನುಡಿ ನಮನವನ್ನ ಸಲ್ಲಿಸಿ, ಇವತ್ತು ಬಾಬಾ ಸಾಹೇಬರು ಅಗಲಿದ ದಿನ ಇರೋದ್ರಿಂದ ನಾವು ಇಡೀ ಬಾಬಾ ಸಾಹೇಬರ ಹಾಕೊಟ್ಟಂತ ಮಾರ್ಗದಲ್ಲಿ ಅವರು ಹೇಳಿದಂತೆ ನುಡಿದಂತ ನಡಿಬೇಕಂತ ಹೇಳಿ ಬುದ್ಧ ಬಸವ ಅಂಬೇಡ್ಕರ್ ಮಾರ್ಗದಲ್ಲಿ ನಾವೆಲ್ಲರೂ ಮುಂದೆ ಸಾಗೋಣ ಅಂತ ಹೇಳುತ್ತಾ.
ಇವತ್ತು ಎವ್ರಿ ಒಂದು ಹೆಜ್ಜೆ ಹೆಜ್ಜೆಗೆ ಏನದಲ್ಲ ಬಾಬಾ ಸಾಹೇಬರು ನಮಗೆ ದಾರಿ ಹಾಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಾವು ನಾನು ಎಲ್ಲಾ ಕಡೆ ಎಲ್ಲಾ ಹಳ್ಳಿದಾಗ ಹೋದಾಗ ಒಂದೇ ಒಂದು ಹೇಳ್ತೇನೆ. ಈಗ ನೋಡಿ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಮೂರು ಮೂಲ ಮಂತ್ರ ಇದೆ. ಶಿಕ್ಷಣ ಮೊದಲನೇದು. ಇವತ್ತು ನಾವು ಒಂದು ಮಿನಿಟ್ ಕಣ್ಣು ಮುಚ್ಕೊಂಡು ಬಾಬಾ ಸಾಹೇಬರು ಹುಟ್ಟಿದಾಗ ನಮ್ಮ ಭಾರತ ದೇಶ ಹೆಂಗಿತ್ತು ಏನ್ ನಮ್ದಾಸ್, ಸಾಳಿ ಹೆಂಗಿದ್ದು, ಉಳ್ಳಕ್ ಸಿಕ್ತಿತ್ತ ಇಲ್ಲ, ಬಸ್ ಇದ್ದುವ ಇಲ್ಲ, ಹೈಸ್ಕೂಲ್ ಎಲ್ಲಿದ್ದು, ಕಾಲೇಜ್ ಎಲ್ಲಿದ್ದು ಅಂತ ಲೆಕ್ಕ ಹಾಕಿದಾಗ ಆ ಕಾಲದಲ್ಲಿ ಬಾಬಾ ಸಾಹೇಬ್ರು ಹೆಂಗ್ ಓದಿ ಬರ್ದಿ ವಿದ್ವಾನ್ರಾಗಿ ಕಾಲೇಜ್ ಡಿಗ್ರಿ ಇಲ್ಲಿ ಮಾಡಿ ಫಾರಿನ್ ಹೋಗಿ ಮತ್ ಹತ್ತಾರು ಡಿಗ್ರಿ ತಗೊಂಡ್ ಬಂದು ಶಿಕ್ಷಣದಲ್ಲಿ ಪರಿಣಿತರಾಗಿ ಇವತ್ತು ಭಾರತ ಸಂವಿಧಾನ ಬರಬೇಕಾಯ್ತು ಅಂದ್ರೆ ಮೊಟ್ಟ ಮೊದಲು ಪಾಠ ಬಾಬಾ ಸಾಹೇಬ್ರು ಹೇಳ್ಕೊಟ್ಟಿದ್ದು ಶಿಕ್ಷಣ. ಯಾಕಿದು ಹೇಳ್ತಾ ಇದ್ದೀನಂದ್ರೆ, ನಾವು ಇವತ್ತು ಶಪಥ ಮಾಡಿ ಹೋಗ್ಬೇಕು. ಎಲ್ಲ ಇಲ್ಲಿ ಹೆಚ್ಚು ಕಮ್ಮಿ ನಾವು ಲೀಡರ್ಗಳು ಬಂದಿದ್ದೆವು. ನಮ್ಮ ಊರಾಗ ನಮ್ ಗಲ್ಯಾಗ ಒಬ್ಬ ಬಿ ಏನದಲ್ಲ ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು. ಶಿಕ್ಷಣ ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನಾವು ಶಪಥ ಮಾಡ್ಬೇಕಾಯ್ತು. ಅದು ಬಾಬಾ ಸಾಹೇಬ್ರ ಹೆಸರ ಮೇಲೆ. ಅಷ್ಟೇ ಅಲ್ಲ, ನೂರ ಇಪ್ಪತ್ತೈದನೇ ಬಾಬಾ ಸಾಹೇಬರು ಜಯಂತ್ಯೋತ್ಸವ ಇಡೀ ವಿಶ್ವದಲ್ಲಿ ವಿಶ್ವಸಂಸ್ಥೆ ಅನೌನ್ಸ್ ಮಾಡ್ತು. ಏನಂತ? ವಿಶ್ವ ನಾಲೆಜ್ ಡೇ ಅಂತೇಳಿ. ಈ ಒಂದು ವ್ಯಕ್ತಿತ್ವ ಇಡೀ ವಿಶ್ವದಲ್ಲಿ ಅಂದ್ರೆ ನಾಲೆಜ್ ಇದ್ದಂತ ಮನುಷ್ಯ ಯಾರ ವಿಶ್ವದಲ್ಲೇ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವ್ ಹೇಳಲ್ಲ, ವಿಶ್ವ ಸಂಸ್ಥೆ ಹೇಳ್ತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರೇಷ್ಠ ಚಿಂತಕರು, ಮೇಧಾವಿಗಳು. ಅವರೆಷ್ಟು ಚಿಂತನೆ ಹಾಗೂ ತಾರೀಫ್ ಮಾಡಿದ್ರು ಕಡಿಮೆ ಅದ. ಅತ್ಯಂತ ನೋವಿನ, ಅತ್ಯಂತ ಕಷ್ಟದ ಜೀವನ ನಡೆಸಿದ್ರು ಕೂಡ ಅತ್ಯಂತ ಶ್ರೇಷ್ಠ ಸಾಧನೆ, ಇಡೀ ವಿಶ್ವವೇ ತಲೆಬಾಗುವಂತ ಕೆಲಸ ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟ ಏಕೈಕ ವ್ಯಕ್ತಿ, ನಮ್ಮ ಹೀರಾ ರತ್ನ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೊಂದಿದ್ರಲ್ಲೂ ಕೂಡ ಸಮಾಜದ ಏಳಿಗಾಗಿ, ಎಲ್ಲಾ ಸಮಾಜದ ಏಳಿಗೆಗಾಗಿ ಶ್ರಮಿಸಿದರು. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರು ಸಮಾನತೆಗಾಗಿ ಹೋರಾಟ ಮಾಡಿದ್ರು. ಇಪ್ಪತ್ತನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಸಮಾನತೆಗಾಗಿ, ಐಕ್ಯತೆಗಾಗಿ ಹೋರಾಡಿದ ಮನುಷ್ಯ, ಮಹಾನ್ ಮೇಧಾವಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ನಾವು ಯಾರೂ ಮರಿಬೇಡ. ಅವ್ರು ಕೊಟ್ಟಂತ ಸಂವಿಧಾನ ಇಡೀ ವಿಶ್ವಕ್ಕೆ ಮಾದರಿ ಇದೆ. ಹೇಳ್ತಾರೆ, Indian Constitution is Model to whole world of democracy ಅಂತಾರೆ. ಇಡೀ ವಿಶ್ವಕ್ಕೆ ಮಾಡೆಲ್ ಡೆಮೋಕ್ರಸಿ ಕೊಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ ದೊಡ್ಡ ಪ್ರಜಾಪ್ರಭುತ್ವ ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ನೂರ ನಲ್ವತ್ತು ಕೋಟಿ, ನೂರ ನಲ್ವತ್ತು ಕೋಟಿ ಜನರಿಗೆ ಕೂಡ ಒಂದ ಒಗ್ಗಟ್ಟ, ಒಂದೇ ಪ್ಲಾಟ್ಫಾರ್ಮ್, ಒಂದೇ ಸಮಾನಲ್ಲಿ ನಿಂದಿರಿಸುವ ವ್ಯಕ್ತಿ, ನಮ್ಮೆಲ್ಲರಿಗೆ ಅಧಿಕಾರ ಕೊಟ್ಟಂತ ವ್ಯಕ್ತಿ, ಅದು ನಮ್ಮ ಹೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಮರಿಬೇಡದು. ಅಧಿಕಾರ ಬಂದ ತಕ್ಷಣ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಅವರ ಆಶಯಗಳು, ಅವ್ರು ಹಾಕೊಟ್ಟಂತ ಮಾರ್ಗಗಳು ನಾವು ಯಾರು ಮರಿಬೇಡದು. ನಾವು ಎಲ್ಲಿಂದ ಬಂದಿದ್ದೇವೆ, ಎಲ್ಲಿ ನಿಂತಿದ್ದೇವೆ, ಇದನ್ನ ನಾವು ಯಾರು ಮರಿಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಒಬ್ಬ ಶಾಸಕಾಗಿ, ನಾನು ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿ, ನಾನು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ, ನಾನು ಒಬ್ಬ ಎಂ ಪಿ ಆಗಿ, ಮಿನಿಸ್ಟರ್ ಆಗಿ, ರಾಷ್ಟ್ರಪತಿ ಆಗಿ, because of doctor Baba Saheb Ambedkar ಅವರು ಸಂವಿಧಾನ ಕೊಟ್ಟಿದ್ದಕ್ಕಷ್ಟೇ. ಇಲ್ಲದ್ರೆ ಹೆಂಗೋ ಚಿದ್ರ ಪಿದ್ರ ಆಗ್ತಿದ್ದೇವು. ನಮ್ ಗಾಯಕ್ವಾಡ್ ಅವ್ರು ಹೇಳಿದ್ರು ಹಾಡದ ಮುಖಾಂತರ. ಇಲ್ಲ ನಾವೆಲ್ಲೂ ಒಂತಲ್ಲಿ ಇರ್ತಿಲ್ಲ, ಒಂದು ಹತ್ತಲ್ಲಿ ಜಗನೂ ಇರ್ತಿಲ್ಲ. ನಮ್ಗೆ ಒಂದ್ ಹಾದಿ ಒಂದ್ ದಾರಿ ಕೊಟ್ಟಂತ ವ್ಯಕ್ತಿ ಅವರು. ಯಾಕಂದ್ರೆ ಅವರು ಇವತ್ತಿನ ದಿನ ನಾವೊಂದು ಹೀರಾ ಕಳ್ಕೊಂಡಿದ್ದೇವೆ ಅಂದ್ರೆ ತಪ್ಪಾಗಲ್ಲ. ಇವತ್ತಿನ ನುಡಿ ನಮನ ಅರವತ್ತೆಂಟನೇ ನಾನು ಹೇಳಕ್ ಈಗ ಅನಿಲ್ ಬೆಲ್ದಾರ್ ಪ್ರಾಸ್ತಾವಿಕವಾಗಿ ಮಾತಾಡೋಕೆ ಹೇಳಿದ್ರು. ಹ್ಯಾ ಗಾಂಧೀಜಿಯವ್ರ ಜಯಂತಿ, ಗಾಂಧೀಜಿಯವ್ರ ನುಡಿ ನಮನ ಆ ಡೆಲ್ಲಿಯಲ್ಲಿ ಆಗುತ್ತದೆ, ಅದೇ ತರ ಮುಂಬೈಲಿ ಕೂಡ ಮುಂದಿನ ದಿನದಲ್ಲಿ ಆಗ್ಬೇಕಂತ ನಾವು ಕೂಡ ಮೋದಿಜಿಯವರಿಗೆ, ಮಹಾರಾಷ್ಟ್ರ ಸರ್ಕಾರ ವಿನಂತಿ ಮಾಡ್ಕೋತೀವಿ ನಾವೆಲ್ಲರೂ ಅಂತ ಹೇಳಕ್ ಇಷ್ಟಪಡ್ತೀನಿ. ಪಕ್ಷಾತೀತವಾಗಿ ಅಲ್ಲಿ ಕೂಡ ದೊಡ್ಡ ಕಾರ್ಯಕ್ರಮ ಇವತ್ತಿನ ದಿವಸ ಆಗ್ಬೇಕಂತ ನಮ್ಮೆಲ್ಲರ ಆಶೆ ಇದೆ. ನಾವೆಲ್ಲರೂ ಅವ್ರು ಕೊಟ್ಟಂತ ಮಾರ್ಗದಲ್ಲಿ ನಡಿಬೇಕು. ಶಿಕ್ಷಣ, ಹೋರಾಟ, ಶಿಕ್ಷಣ ಮಾಡಬೇಕು, ಹೋರಾಟ ಒಳ್ಳೇದಕ್ಕೆ ಮಾಡಬೇಕು, ಜನರಿಗೆ ನ್ಯಾಯ ಕೊಡಿಸ್ಲಕ್ ನಾವು ಹೋರಾಟ ಮಾಡಬೇಕು. ಇದನ್ನ ನಾವು ಯಾರೂ ಮರಿಬೇಡದು. ಯಾಕಂದ್ರೆ.
ವಿಶ್ವರತ್ನ, ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನವನ್ನು ಅತ್ಯಂತ ಗೌರವ, ಶ್ರದ್ಧಾ ನಮನ ಸಲ್ಲಿಸುವುದರೊಂದಿಗೆ ಬಹಳ ಯಶಸ್ವಿಯಾಗಿ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹತ್ರ ಬೀದರ್ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಎಲ್ಲ ಹಂತದ ಜನಪ್ರತಿನಿಧಿಗಳು, ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ಶ್ರದ್ಧಾ ನಮನ ಸಲ್ಲಿಸಿದ್ದಾರೆ. ಅವರಿಗೆ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಆ, ವಂದನೆಯನ್ನ ಸಲ್ಲಿಸ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅಂತಿಮ ದಿನದ ತಮ್ಮ ಕನಸಿತ್ತು, ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳು ಅಧಿಕಾರದ ಚುಕ್ಕಾಣಿ ಹಿಡಿಬೇಕು, ಸಾಮಾಜಿಕ ಸಮಾನತೆಯನ್ನು ತರೋದಕ್ಕೆ ಪ್ರಯತ್ನನ ಪಡಬೇಕು. ಎರಡನೇದು, ಭಾರತವನ್ನು ಬೌದ್ಧ ಮನೆ ಬೌದ್ಧಮಯವನ್ನಾಗಿ ಮಾಡಿ ಸಾಮಾಜಿಕ ಸಮಾನತೆಯ ನಾಡನ್ನ ಈ ದೇಶದಲ್ಲಿ ಕಟ್ಟಬೇಕು, ಜಾತಿ ವ್ಯವಸ್ಥೆಯನ್ನು ತೊಲಗಿಸಬೇಕಂತಕ್ಕಂಥದ್ದು ಬಹುದೊಡ್ಡ ಆಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಿತ್ತು. ಅವರ ಕೊನೆಯ ಸಂದೇಶ, ಅವರ ಹೋರಾಟದ ರಥ, ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ಕೋಟ್ಯಾಂತರ ದಲಿತರು, ಶೋಷಿತ ಸಮುದಾಯಗಳು ಅನ್ನ ಬಟ್ಟೆಯನ್ನ ಹಾಕಿಕೊಂಡು ಇವತ್ತು ಸ್ವಾಭಿಮಾನದ ಬದುಕನ್ನ ಬದುಕ್ತಾ ಇದ್ದಾರೆ. ಆ ಒಂದು ಮಹಾ ನಾಯಕರ ಇವತ್ತೊಂದು ಪರಿನಿಬ್ಬಾಣ ಇಡೀ ಭಾರತ ದೇಶದ ಶೋಕದ ದಿನ ಇದೆ. ಎಲ್ಲಾ ದೇಶದ ಹಳ್ಳಿಗಳಲ್ಲಿ ಇವತ್ತು ದಲಿತರು ಶೋಕಾಚರಣೆ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಮಹಾಶಕ್ತಿ ಅವ್ರ ಇಡೀ ನಮ್ಮ ಸಮುದಾಯಕ್ಕೆ, ಇಡೀ ಭಾರತ ದೇಶಕ್ಕೆ ಒಂದು ಆದರ್ಶ. ಅವರ ಒಂದು ನಾಯಕತ್ವ, ಅವರ ಒಂದು ಆದರ್ಶ ವಿಚಾರದಲ್ಲಿ, ಅಂಬೇಡ್ಕರ್ ವಾದದ ವಿಚಾರಧಾರದಲ್ಲಿ ನಾವೆಲ್ಲ ನಂಬಿಕೆ ಇಟ್ಟು ದಲಿತ ಸಂಘಟನೆಗಳು ಅಂಬೇಡ್ಕರ್ ಕಂಡಂತ ಕನಸನ್ನ ನನಸು ಮಾಡೋದಕ್ಕೆ ನಾವೆಲ್ಲ ಸಂಕಲ್ಪ ಮಾಡಿ ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಇವತ್ತಿನ ಸಭೆಯಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು, ನಗರದ ಎಲ್ಲ ಮೂಲೆ ಮೂಲೆಗಳಿಂದ ಅವರವರ ಕಾಲೋನಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಆಚರಿಸಿ ಅಂಬೇಡ್ಕರ್ ಸರ್ಕಲ್ ಹತ್ರ ಬಂದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಈ ಪೆಂಡಲ್ನಲ್ಲಿ ಕೂತ್ಕೊಂಡು ಸಂಗೀತ ನುಡಿ ನಮನ ಕಾರ್ಯಕ್ರಮವನ್ನು ಆಲಿಸ್ತಾ ಇದ್ದಾರೆ. ಕಂಟಿನ್ಯೂ ಕಾರ್ಯಕ್ರಮ ನಡೀತಾ ಇದೆ. ಇನ್ನೂ ಕೂಡ ನಾಲ್ಕು ಗಂಟೆವರೆಗೂ ಕಾರ್ಯಕ್ರಮ ನಡೀತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ತಾವು ಕೂಡ ಭಾಗವಹಿಸಿ ತಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ಭೀಮ ನಮನಗಳು ಸಲ್ಲಿಸ್ತೇವೆ. ಜೈ ಭೀಮ್.